ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಲೀವ್ಸ್ಗೆ ಮತ್ತು ಫ್ರಂಟು ಬ್ಯಾಕು piping ಯಾವ ರೀತಿ ಮಾಡ್ಕೊಳ್ಳೋಣ ಮಾಡೋದು ಅನ್ನೋದನ್ನು ಸ್ಟಿಚಿಂಗ್ ಮಾಡಿ ನೋಡೋಣ. ಇದು ರೆಡಿಮೇಡ್ piping ನಾನು ತೊಗೊಂಡಿರ್ತಕ್ಕಂಥದ್ದು. ರೆಡಿಮೇಡ್ ಪೈಪಿಂಗಲ್ಲಿ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡೋಣ. ಇದು ಫ್ರಂಟು, ಬ್ಯಾಕು, ಸ್ಲೀವ್ಸು ಮತ್ತು ಪಟ್ಟಿ. ಓಕೆನಾ? ನಾವು ಎಲ್ಲೆಲ್ಲಿ ಈ ಬ್ಲೌಸ್ಗೆ ಪೈಪಿಂಗನ್ನು ಅಟ್ಯಾಚ್ ಮಾಡ್ತೀವಿ ಅಂತಂದರೆ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡ್ಕೊಳ್ತೀವಿ ಮತ್ತು ಫ್ರಂಟ್ ನೆಕ್ ಹತ್ರ ಎರಡೂ ಸೈಡ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ಮತ್ತು ಬ್ಯಾಕಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಾನು ಬ್ಯಾಕ್ ಇದ್ರ ಹತ್ರ ವೆಸ್ಟ್ ಹತ್ರ ಅಟ್ಯಾಚ್ ಮಾಡ್ತಾಯಿಲ್ಲ ಮತ್ತು ಪಟ್ಟಿಗೆ ಅಟ್ಯಾಚ್ ಮಾಡ್ತಾಯಿಲ್ಲ. ಮೂರು ಕಡೆ ನಾನು ಪೈಪಿಂಗನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಮೂರರ ಬಗ್ಗೆ ಕೂಡ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇದು ಮೇನ್ ಫ್ಯಾಬ್ರಿಕ್ಕು, ಇದನ್ನು ಕಟ್ ಮಾಡ್ಕೊಳ್ಳೋಣ ಯಾವ ರೀತಿ ಅಂತ ಹೇಳಿ. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಓಕೆನಾ? ಬೆಲ್ ನೋಟಿಫಿಕೇಷನು ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡ್ಕೊಳ್ಳಿ, ಬ್ಲೌಸ್ ಪೀಸಲ್ಲಿ ಎಲ್ಲಾದರೂ ಡ್ಯಾಮೇಜ್ ಇದೆಯಾ ಅಂಥೇಳಿ. ಮೇನ್ ಫ್ಯಾಬ್ರಿಕಲ್ಲಿ ಅಕಸ್ಮಾತ್ ಡ್ಯಾಮೇಜ್ ಇತ್ತು ಅಂದರೆ ಅದನ್ನು ಅವಾಯ್ಡ್ ಮಾಡಬಹುದು, ಅದಕ್ಕೋಸ್ಕರ. ಓಕೆನಾ? ಇಷ್ಟಿಟ್ಕೊಳ್ಳಿ. ಇಷ್ಟಿಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಒಂದು ಹಾಫ್ ಇಂಚು ಎಕ್ಸ್ಟ್ರಾನೇ ಇಟ್ಕೊಂಡಿರಿ, ನಿಮಗೆ ಸ್ಟಿಚಿಂಗಲ್ಲಿ ಬೇಕಾಗಬಹುದು. ಓಕೆನಾ? ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡಿಕೊಂಡ್ರೆ ಫ್ಯಾಬ್ರಿಕ್ಕು ನಿಮಗೇನು ಲಾಸ್ ಏನಾಗಲ್ಲ, ಬಟ್ ಫಿನಿಶಿಂಗ್ ನಿಮಗೆ ನೀಟಾಗಿ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ಇದು ಬ್ಯಾಕ್ ಆಯಿತು. ಇದೇ ರೀತಿ ಫ್ರಂಟನ್ನು ಕೂಡ ಕಟಿಂಗ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಇಲ್ಲಿ ಪಟ್ಟಿಗೆ ಎಕ್ಸ್ಟ್ರಾ ಬಟ್ಟೆ ಬೀಳುತ್ತೆ. ನೋಡಿ, ನಾವು ಇಲ್ಲಿ ಕಟ್ ಮಾಡ್ಕೊಳ್ತೀವಿ ಅಂದ್ಕೊಳ್ಳಿ, ಇಲ್ಲಿಗಾದರೂ ಕಟ್ ಮಾಡ್ಕೊಳ್ಬೇಕು. ಓಕೆನಾ? ಇಲ್ಲಿ ನಮಗೆ ಏನಾಗ್ತದೆ, ಇಲ್ಲಿ ಬಟ್ಟೆ ಕಡಿಮೆ ಸಿಗುತ್ತದೆ ಇದೇ ಶೇಪ್ ಇಲ್ಲಿ ಇರೋದ್ರಿಂದ. ಇಲ್ಲಿ ಆಲ್ರೆಡಿ ಆ ಶೇಪ್ ಇದೆ. ಸೊ ಇದನ್ನು ಈ ರೀತಿ ಹಾಕ್ಕೊಂಡ್ರೆ ನಮಗೆ ಏನಾಗುತ್ತೆ ಅಂದರೆ, ಇದು ಫ್ರಂಟ್ ಪಟ್ಟಿಗೆ ನಮಗೆ ಇಲ್ಲಿ ಬೇಕಾಗತ್ತೆ, ಇದು ಹೊರಗಡೆ ಬರುತ್ತೆ. ಇದು ನಮಗೆ ಏನಾಗುತ್ತೆ ಅಂದರೆ ಕ್ರಾಸ್ ಬೆಲ್ಟಿಗೆ ಸರಿ ಹೋಗುತ್ತೆ. ಓಕೆನಾ? ಸೊ ಈ ರೀತಿ ನಾವೇನು ಮಾಡ್ಕೋಬೇಕು, ಕಟಿಂಗ್ ಮಾಡ್ಕೋಬೇಕಾದ್ರೆ ಪ್ಲ್ಯಾನನ್ನು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆನಾ? ಸ್ವಲ್ಪ ನಮಗೆ ಎಕ್ಸ್ಟ್ರಾ ಬೇಕಲ್ವ, ಅದಕ್ಕೆ ಸ್ವಲ್ಪ ಕೆಳಗಡೆ ಇಳಿಸ್ತಾ ಇದ್ದೀನಿ. ಸೊ ಏನು ಸಮಸ್ಯೆ ಆಗೋದು.
ಓಕೆನಾ? ಇಷ್ಟು ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ. ಓಕೆನಾ? ಕೆಳಗಡೆ ನಾನೇನು ಮಾಡ್ತಾಯಿದ್ದೀನಿ, ಅಂಚು ಪೀಸು ಕಟ್ ಮಾಡಿ ತಕ್ಕೊಂಬಿಡ್ತೀನಿ. ಯಾಕೆಂದರೆ ಸ್ಟಿಚಿಂಗ್ ಮಾಡಿದಾಗ ನಮಗೆ ಬಟ್ಟೆ ಅದು ಫುಲ್ ಟೈಟಾಗಿರುತ್ತೆ, ಹಿಗ್ಗೋದಿಲ್ಲ. ಓಕೆನಾ? ಓಕೆ, ಎರಡು ಸ್ಲೀವ್ಸ್. ಇಲ್ಲಿ ನಾವೇನು ಮಾಡಬೇಕು, ಕೆಲಸ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ಫಸ್ಟ್ ನಾವು ಸ್ಲೀವ್ಸ್ಗೆ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ವಿ. ಈಗ ಹಾಗೆ ಮಾಡೋದು ಬೇಡ, ಡೈರೆಕ್ಟ್ ಈ ರೀತಿ ಇಟ್ಕೊಂಡು ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅವ್ರಿಗೇನಾಗುತ್ತೆ, ಒಂದು ಹೊಲಿಗೆ ಹಾಕೋದು ಕಡಿಮೆ ಆಗುತ್ತೆ. ಇಲ್ಲಿ ನಮಗೆ ಮಿನಿಮಮ್ 5 ನಿಮಿಷ ಉಳಿದೋಗುತ್ತೆ. ಸೊ ಇದೇ ಪ್ರಾಸೆಸ್ನ ನೀವು ಕಂಟಿನ್ಯೂನ ಮಾಡಬೇಕು. ಇಲ್ಲಿ ನಾನು ನಾಚ್ ಎರಡು ಹಾಕಿದ್ದೀನಿ ಸೆಂಟ್ರಿಗೆ. ಓಕೆನಾ? ಸೊ ನೀವು ಅದೇ ರೀತಿ ಹಾಕಿ ಮಾಡಿ. ಸೊ ಈ ರೀತಿ ಇಟ್ಕೊಳ್ಬೇಕು ಜಸ್ಟ್. ಓಕೆನಾ? ಇಷ್ಟೇ ಪ್ರಾಸೆಸ್ ಇರುವಂಥದ್ದು ಸ್ಲೀವ್ಸ್ಗೆ ಪೈಪಿಂಗನ್ನು, ಥ್ರೆಡ್ ಪೈಪಿಂಗನ್ನು ಈ ರೀತಿಯೇ ಮಾಡುವಂಥದ್ದು. ಓಕೆನಾ? ನಿಮಗೊಂದು ಮಾಡಿ ತೋರಿಸ್ತೀನಿ, ಕಂಪ್ಲೀಟ್ ಮಾಡಿ. ಓಕೆನಾ? ಈ ರೀತಿ ಬಿದ್ದಾಗ ನಿಮ್ಗೆ ಜಸ್ಟ್ ಫೋಲ್ಡ್ ಈ ರೀತಿ ಮಾಡಿದ್ರೆ ನಿಮಗೆ piping ಅನ್ನೋದು ಪರ್ಫೆಕ್ಟಾಗಿ ಬಂದು ಕೂತ್ಕೊಳ್ಳುತ್ತೆ. ಓಕೆನಾ? ಇಲ್ಲಿ ನಾವೇನು ಮಾಡ್ತೀವಿ, ಫಸ್ಟ್ ಸ್ಲೀವ್ಸ್ಗೆ ಅಟ್ಯಾಚ್ ಮಾಡ್ಕೊಳ್ತೀವಿ, ಆಮೇಲೆ ಇದಕ್ಕೆ ಮಾಡ್ಕೊಳ್ತೀವಿ. ಸೊ ಇದು ಪ್ರಾಸೆಸ್ ನಾವೆಲ್ಲಿ ಮಾಡಬೇಕು ಅಂದರೆ ಬ್ಯಾಕ್ ಸೈಡ್ ಸ್ಟಿಚಿಂಗಲ್ಲಿ ಮಾಡ್ಕೊಳ್ಬೇಕು. ಓಕೆನಾ? ಯಾಕೆಂದರೆ ಅಲ್ಲಿ ನಮಗೆ ರೌಂಡ್ ಶೇಪ್ ಕರೆಕ್ಟಾಗಿ ಬೇಕಾಗತ್ತೆ, ಅಲ್ಲಿ ಮಾಡಬೇಕು. ಇದಾದಮೇಲೆ ಈ ಸ್ಟಿಚಿಂಗ್ ತುಂಬ ಇಂಪಾರ್ಟೆಂಟ್, ಇದು ಹಾಕಲೇಬೇಕು ನೀವು. ಓಕೆನಾ? ಎಷ್ಟೇ ಇರಲಿ ಸ್ವಲ್ಪ ಕಟ್ಸನ್ನು ನೀವು ಹಾಕಿದ್ರೇ ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಓಕೆನಾ? ಯಾಕಂದರೆ ಸ್ವಲ್ಪ ಇದನ್ನು ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡಾಗ ಔಟ್ಫಿಟ್ ಚೆನ್ನಾಗಿ ಬರುತ್ತೆ. ಓಕೆನಾ? ಇಷ್ಟೇ ಇರುವಂಥದ್ದು ಸ್ಲೀವಲ್ಲಿ, ಇಷ್ಟೇ ನಿಮಗೆ ಜಾಸ್ತಿ ಬೇಕಾಗೂ ಇಲ್ಲ. ಇಲ್ಲಿ ಬೇಕಾದರೆ ನಿಮಗೆ ಹಾಕ್ಕೊಳ್ಳುವಂಥದ್ದು ಸ್ಟಿಚಿಂಗು, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಪರ್ಫೆಕ್ಟಾಗಿ ನಿಮಗೆ ಸಿಕ್ಕಿಬಿಡತ್ತೆ ತ್ರೆಡ್ ಪೈಪಿಂಗ್ ಅಂತಕ್ಕಂಥದ್ದು. ಓಕೆನಾ? ಒಳಗಡೆ ಕೂಡ ಅಷ್ಟೇ ಇಷ್ಟೇ ನೀಟ್ ಫಿನಿಶಿಂಗ್ ಅನ್ನೋದು ನಿಮಗೆ ಸಿಗುತ್ತೆ. ಓಕೆನಾ? ಇದನ್ನು ಜಸ್ಟ್ ಒನ್ ಟೈಮ್ ಈಗಲೇ ಐರನ್ ಮಾಡಿ ಇಟ್ಕೊಳ್ಬೇಕು.
ವೆರಿ ಸಿಂಪಲ್. ಎಷ್ಟಾಯಿತು? ಜಸ್ಟ್ 2 ಮಿನಿಟ್ಸಲ್ಲಿ ನಿಮಗೆ ತ್ರೆಡ್ ಪೈಪಿಂಗ್ ಅಂತಕ್ಕಂಥದ್ದು ರೆಡಿ ಆಗಿಬಿಡ್ತು. ಓಕೆನಾ? ಫ್ರಂಟ್ ನೋಡೋಣ. ಮಾಡ್ತೀವಿ ಅಂತಂದರೆ ಸೇಮ್ ಅದೇ. ಇಲ್ಲಿ ನಮಗೆ ಫಿನಿಶಿಂಗ್ ಬರಬೇಕು ಅಂತಂದರೆ ಮಾರ್ಕನ್ನು ಹಾಕ್ಕೊಳ್ಳಿ ನೀವು. ಓಕೆನಾ? ಅದನ್ನು ಮಾತ್ರ ಮರಿಬೇಡಿ. ಈಗ ನಮಗೆ ಫ್ರಂಟಲ್ಲಿ ನಾವೇನು ಮಾಡಬೇಕು ಅಂದರೆ ಕರೆಕ್ಟಾಗಿ ಬರಬೇಕು ಅಂದರೆ ನೆನಪಿಟ್ಕೊಳ್ಳಿ, ನಾನು ಮಾರ್ಕ್ ಮೇಲ್ಗಡೆ ಮಾರ್ಕ್ ಕೆಳಗಡೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಇಲ್ಲಿ ಇಟ್ಕೊಂಡು, ಯಾಕಂದರೆ ಇದು ರೌಂಡ್ ಇರೋದ್ರಿಂದ ನೆಕ್ ಹತ್ರ ನಮಗೆ ಡಿಸ್ಟರ್ಬ್ ಆಗಬಾರ್ದಲ್ವ, ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಫಸ್ಟ್ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ಕೆಲಸ ಕಡಿಮೆ ಮಾಡಲಿಕ್ಕಾಗುತ್ತೋ ಅಲ್ಲಲ್ಲಿ ಮಾಡಬೇಕು, ಎಲ್ಲ ಕಡೆ ಕೆಲಸ ಕಡಿಮೆ ಮಾಡಲಿಕ್ಕೆ ಬರಲ್ಲ. ಓಕೆನಾ? ಓಕೆನಾ? ಫ್ರಂಟ್ ಶೇಪಲ್ಲಿ ಸೀದಾ ಇಟ್ಕೊಳ್ಬೇಕು. ಓಕೆನಾ? ಸೀದಾ ಇಟ್ಕೊಂಡು ಈ ಕಡೆ ಶೇಪಿಗೆ ಬರುತ್ತೆ ಇದು. ಓಕೆನಾ? ಇದು ಈ ರೀತಿ ಕುತ್ಕೊಳ್ಳುತ್ತೆ. ರೈಟ್? ಎಕ್ಸ್ಟ್ರಾ ಇದ್ದಷ್ಟು ಅನುಕೂಲ. ಓಕೆನಾ? ಇಲ್ಲಿ ಈ ರೀತಿ ಇಟ್ಕೊಂಡು ನೀವು ಸ್ವಲ್ಪ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕಾಗತ್ತಷ್ಟೇ. ಬಹಳ ಅಂದರೆ ಬಹಳ ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ಫಾಸ್ಟಾಗಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಯಾರೆಲ್ಲ ಫಸ್ಟಿಂದ ವೀಡಿಯೋ ನೋಡಿಲ್ಲ, ದಯವಿಟ್ಟು ವೀಡಿಯೋನ ಫಸ್ಟಿಂದ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗತ್ತೆ. ಓಕೆನಾ? ಈಗ ಏನಾಗುತ್ತೆ, ಇಲ್ಲಿ ಮುದ್ದೆ ಮುದ್ದೆ ಇದೆ ಅಲ್ವಾ, ಈಗ ನಾವೇನು ಮಾಡಬೇಕು ಇದನ್ನು ಅಂತಂದರೆ ಜಸ್ಟ್ ಈ ರೀತಿ ನಾಚಸನ್ನು ಹಾಕೋಬೇಕು. ಈ ನಾಚಸ್ ಸರ್ಕಲ್ ಹತ್ರ ಜಾಸ್ತಿ ಹಾಕ್ಕೊಳ್ಳಿ, ರೌಂಡ್ ಶೇಪ್ ಇದ್ದಲ್ಲಿ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರಲೇಬೇಕು ನಿಮಗೆ. ಅಂದರೆ ಇದು ಸಾಕಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಪೈಪಿಂಗ್ಗಳಲ್ಲಿ, ಥ್ರೆಡ್ ಪೈಪಿಂಗ್ಗಳಲ್ಲಿ ಈ ಲೈನನ್ನು ಹಾಕಿ ಆದಮೇಲೆ ಈ ಫಿನಿಶಿಂಗ್ ಲೈನನ್ನು ಹಾಕೋದೇ ಇಲ್ಲ. ಇಲ್ಲಿ ಸ್ಟಿಚಿಂಗ್ ಹಾಕಲೇಬೇಕು ನೀವು. ಇಲ್ಲಿ ಸ್ಟಿಚಿಂಗ್ ಹಾಕಿದ್ರೇ ನಿಮಗೆ ಥ್ರೆಡ್ ಪೈಪಿಂಗ್ ಅಂತಕ್ಕಂಥದ್ದು ಫಿನಿಶಿಂಗ್ ಬರುತ್ತೆ. ಯಾವುದೇ ಪೈಪಿಂಗ್ ಇರಲಿ, ಈ ಫೋಲ್ಡ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಅಡಿಷ್ನಲ್ ಫೋಲ್ಡ್ ಮಾಡಿ ಆದಮೇಲೆ ಈ ಸ್ಟಿಚಿಂಗ್ ಬೇಕೇ ಬೇಕು. ಓಕೆನಾ? ಈ ಸ್ಟಿಚಿಂಗ್ ಇಲ್ಲ ಅಂದರೆ ನೀವು ಫಿನಿಶಿಂಗ್ ಮಾಡಲಿಕ್ಕೆ ಆಗೋದೇ ಇಲ್ಲ.
ಓಕೆನಾ? ಸಿಂಪಲ್ ಇದೆ, ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಇದು ಇನ್ನರ್ ಸೈಡು, ಒಳಗಡೆ ಫಿನಿಶಿಂಗ್ ಈ ರೀತಿ ಬರುತ್ತೆ, ಸೂಪರ್ ಫಿನಿಶಿಂಗ್ ಬರುತ್ತೆ. ಇದಾದ ನಂತರ ಫ್ರಂಟ್ ನೋಡಿ, ನಿಮ್ಗೆ ಅದಕ್ಕಿಂತಲೂ ಚೆನ್ನಾಗಿ ಫಿನಿಶಿಂಗ್ ಅಂತಕ್ಕಂಥದ್ದು ಥ್ರೆಡ್ ಪೈಪಿಂಗ್ದು ಬರುತ್ತೆ ನೋಡಿ. ಓಕೆನಾ? ಎಷ್ಟು ಚೆನ್ನಾಗಿ ನಿಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ಸಿಕ್ಕಿದೆ, ಕಾಣಿಸ್ತಾ ಇದೆನಾ? ಈ ರೀತಿ ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಿಕೊಂಡ್ರೆ. ಓಕೆನಾ? ಇದಾದ ನಂತರ ಕೆಲಸದ ಮೇಲೆ ಅನುಭವ ಸಿಗುತ್ತೆ. ಓಕೆನಾ? ಈ ರೀತಿ ನಿಮಗೆ ಸಿಕ್ತು ಫ್ರಂಟಲ್ಲಿ. ಇಲ್ಲಿ ಡಾಟ್ಸ್ ಎಲ್ಲಿ ಹಾಕಬೇಕು ಅಂತಕ್ಕಂಥದ್ದು ಆಲ್ರೆಡಿ ಇಲ್ಲಿ ಮಾರ್ಕನ್ನು ಮಾಡ್ಕೊಂಡಿರೋದ್ರಿಂದ ನೀವು ಅಲ್ಲಿ ಒಂದೊಂದು ನಾಚನ್ನು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಓಕೆನಾ? ಕಮೆಂಟ್ಸ್ ಮಾಡಿ, ಮತ್ತು ಇದಕ್ಕೋಸ್ಕರ ಪೂರ್ತಿ ಲೈವಲ್ಲಿ ಬಂದು ನಿಮಗೆ ತಿಳಿಸ್ಕೊಡ್ತಾನೆ. ಓಕೆನಾ? ಈಗ ಯುಗಾದಿ ಹಬ್ಬ ಮತ್ತು ರಂಜಾನಲ್ಲಿ ಸಾಕಷ್ಟು ಬ್ಯುಸಿ ಇದ್ವಿ. ಈಗ ಮದುವೆ ಸೀಸನ್ ಇರೋದ್ರಿಂದ ಕೂಡ ತುಂಬ ಬ್ಯುಸಿ ಇದ್ವಿ, ಹಾಗಾಗಿ ವಿಡಿಯೋ ನಿಮಗೆ ಕೊಡಲಿಕ್ಕೆ ಆಗ್ತಾಯಿಲ್ಲ. ಓಕೆನಾ? ದಯವಿಟ್ಟು ಕ್ಷಮಿಸಿ ವೀಕ್ಷಕರೇ. ಸೊ ಸಾಧ್ಯವಾದಷ್ಟು ಇನ್ಫಾರ್ಮೇಷನ್ನ ಕೊಟ್ಟು ವಿಡಿಯೋನ ಕೊಡಲಿಕ್ಕೆ ಪ್ರಯತ್ನನ ಮಾಡ್ತೇನೆ. ಓಕೆನಾ? ಈಗ ನಾವೇನು ಮಾಡ್ತೀವಿ, ನೆಕ್ ರೌಂಡ್ಗೆ ನಾವು ಫಸ್ಟು ಪೈಪಿಂಗನ್ನು ಕಂಪ್ಲೀಟ್ ಮಾಡ್ಕೊಂಬಿಡೋಣ. ಓಕೆನಾ? ಬ್ಯಾಕ್ ಸೈಡ್ ವೆರಿ ಇಂಪಾರ್ಟೆಂಟ್, ಇಲ್ಲಿಂದ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಭಾಳ ಸಿಂಪಲಾಗಿ ಸೇಮ್ ಅದೇ ರೀತಿಯೇ ಬರುತ್ತೆ, ಇದು ವ್ಯತ್ಯಾಸ ಏನು ಬರಲ್ಲ. ಓಕೆನಾ? ಇಲ್ಲಿ ಇನ್ನೊಂದು, ನಾವು ಇಷ್ಟು ಸಲೀಸಾಗಿ ಹೊಲಿತಾ ಇದ್ದೀವಿ ಅಂತಂದರೆ ಸರ್ ನಿಮಗೆ ಫುಟ್ ಯಾವ ರೀತಿ ಅಡ್ಜಸ್ಟ್ ಮಾಡ್ತೀರಾ ಅಂತ ಕೇಳಬಹುದು ನೀವು. ಭಾಳ ಸಿಂಪಲಾಗಿದೆ ಫುಟ್ ಅಡ್ಜಸ್ಟ್ ಮಾಡೋದು ಕೂಡ, ಪ್ರತಿಯೊಬ್ಬರು ಮನೆಯಲ್ಲೇ ನೀವು ಅಡ್ಜಸ್ಟನ್ನು ಮಾಡ್ಬೋದು ಫುಟ್ಟನ್ನು. ಓಕೆನಾ? ಅದಕ್ಕೆ ಸ್ವಲ್ಪ ಜಸ್ಟ್ ಪುಷಪ್ ನೋಡಿ, ನಾನು ಯಾವ ರೀತಿ ಪುಷಪ್ ಕೊಡ್ತಾ ಇದ್ದೀನಿ ಗಮನಿಸಿ ನೀವು. ನನ್ನ ಲೆಫ್ಟ್ ತಂಬು ನಾನು ಜಸ್ಟ್ ಕೆಳಗಡೆಯಿಂದ ಎಳಿತಾ ಇದ್ದೀನಿ, ಕೆಳಗಡೆಯಿಂದ ಶೇಪಿಗೆ ಟರ್ನಿಂಗ್ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಇಷ್ಟೇ ಮಾಡುವಂಥದ್ದು, ಇದರಲ್ಲಿ ಬೇರೆ ಏನೂ ಇಲ್ಲ. ಸ್ವಲ್ಪ ಕೆಲಸ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡಾಗ ನಿಮಗೆ ಫಿನಿಶಿಂಗ್ ಕೊಡಲಿಕ್ಕೆ ಸಾಧ್ಯ ಅಷ್ಟೇ. ಓಕೆನಾ? ನೀವು ಒಂದು ಬ್ಲೌಸ್ನ ಆರಾಮಾಗಿ ಹಾಫ್ ಆನ್ ಅವರ್ ಇಲ್ಲ ಅಂತಂದರೆ 30 ಮಿನಿಟ್ಸಲ್ಲಿ ನೀವು ಬ್ಲೌಸನ್ನು ಕಂಪ್ಲೀಟ್ ಮಾಡಿಬಿಡ್ತೀರ. ಆ ಎಬಿಲಿಟಿ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ. ಆದರೆ ಕೆಲಸ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಮಾಡ್ಕೊಂಡು ಮಾಡಬೇಕು, ಆಗ ಮಾತ್ರ ನೀವು ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ. ಓಕೆನಾ? ಈಗ ಇದಾಯಿತು. ಈಗ ನಾವು ಏನು ಮಾಡಬೇಕು, ಈ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಳ್ಬೇಕು. ಓಕೆನಾ? ಈ ಫ್ಯಾಬ್ರಿಕ್ ಸೀದಾ ಇಟ್ಕೊಂಡು ಇದನ್ನು ಈ ರೀತಿ ಇಡುವಂಥದ್ದು ಅಷ್ಟೇ. ಇಟ್ಟು ಒಂದು ಹೊಲಿಗೆನ ಹಾಕಬೇಕು, ಆಗ ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ಸಿಕ್ಕಿಬಿಡುತ್ತೆ. ಓಕೆನಾ? ಫಸ್ಟಿಗೆ ಒಂದು ಟೈಮ್ ಈ ರೀತಿ ನೋಡ್ಕೊಳ್ಬೇಕು ಎಲ್ಲಿವರೆಗೆ ಬರ್ತಾ ಇದೆ ಇದು ಅಂಥೇಳಿ. ಓಕೆನಾ? ನೋಡ್ಕೊಂಡು ಆದಮೇಲೆ ಮಾಡ್ಕೊಳ್ತಕ್ಕಂಥದ್ದು. ಓಕೆನಾ? ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ.
ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೆ ನಾನು. ಈಗ ನಿಮಗೆ ವಿಡಿಯೋನ ಕಟ್ ಮಾಡಿದ್ದೀನಿ ಆಲ್ರೆಡಿ. ನಾನು ಏನು ಕಟ್ ಮಾಡಿದ್ದೀನಿ ಅಂದರೆ ಶೋಲ್ಡರ್ನ ಕಟ್ ಮಾಡಿದ್ದೀನಿ. ಎಲ್ಲಿ ಈ ಸೆಂಟರ್ ಗ್ಯಾಪಲ್ಲಿ ನಾನು ಶೋಲ್ಡರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವೆರಡೂ ಜಾಯಿಂಟಿಗಂತ ಈ ರೀತಿ ಯಾವ ರೀತಿ ಇರುತ್ತೋ ಆ ರೀತಿ ಇರಬೇಕು. ಸೊ ಆ ರೀತಿ ಇರೋದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ನನಗೆ ಏನಾಗುತ್ತೆ, ಸಮಸ್ಯೆ ಏನಾಗುತ್ತೆ ಅಂತಂದರೆ ಕರೆಕ್ಟಾಗಿ ರೌಂಡ್ ಶೇಪ್ ಬರ್ದೇನೂ ಇರಬಹುದು ಅಥವಾ ಒಂದು ಕಾಲು ಇಂಚು ಹೆಚ್ಚು ಕಡಿಮೆ ಆಗಬಹುದು. ನಮ್ಮ ಹತ್ರ ಎಕ್ಸ್ಪೀರಿಯನ್ಸ್, ನಾನು ಎಷ್ಟೇ ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗನ್ನು ಮಾಡ್ತೀನಿ ಅಂದರೂ ಕೂಡ ನನಗೆ ಕಾಲಿಂಚು ವೇರಿಯೇಷನ್ ಅಂತಕ್ಕಂಥದ್ದು ಹಾಗೆ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಂಡಾಗ ನಾವು ಏನು ಮಾಡಬೇಕು, ಎಚ್ಚರಿಕೆ ಕ್ರಮ ಏನು ವಹಿಸಬೇಕು ಅಂತಂದರೆ, ನಾವು ಇದನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಸ್ಟಾರ್ಟಿಂಗೇ ಮಾಡ್ಕೊಳ್ಬೇಕು ಇದನ್ನು. ಸೊ ಅವಾಗ ಮಾಡಿಲ್ಲ. ಸೊ ಈಗ ನೀವು ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಫೋಲ್ಡ್ ಮಾಡಿ ಇಟ್ಕೊಂಡು ಆದಮೇಲೆ ಜಸ್ಟ್ ನಾವೇನು ಮಾಡಬೇಕು, ಒಂದು ನೆಕ್ ರೌಂಡಿಗೆ ಒಂದು ಶೇಪನ್ನು ಕೊಡುವಂಥದ್ದು ಅಥವಾ ಮಾರ್ಕನ್ನು ಹಾಕ್ಕೊಳ್ಳಿ ಸೆಂಟರ್ ಪಾಯಿಂಟಿಗೆ, ನಿಮ್ಮ ಇದಕ್ಕೆ ಅನುಭವಕ್ಕೆ ಬಿಟ್ಟಿದ್ದಿದ್ದು. ಓಕೆನಾ? ನಾವು ನೆಕ್ ವಿಡ್ತಿಗೆ 1.5 ಇಂಚ್ ಕೊಟ್ಟಿದ್ವಿ. ಸೊ 1.5 1.5 ಅಂದರೆ 3 ಇಂಚು. 3 ಇಂಚಿಗೆ ನಾವಿಲ್ಲಿ ಮಾರ್ಕನ್ನು ಹಾಕ್ಕೊಂಬಿಡಿ. ಓಕೆನಾ? ಇಲ್ಲಿ 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡಾಗ ನಮಗೆ ಕರೆಕ್ಟಾಗಿ ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ ಅದು 3 ಇಂಚಿಗೆ ಮಾರ್ಕ್ ಹಾಕ್ಕೊಂಡಾಗ. ಓಕೆನಾ? ಕರೆಕ್ಟ್ ಸಿಕ್ಬಿಡತ್ತೆ. ಈ ರೀತಿ ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ನಾವು ಶೋಲ್ಡರ್ನ ಜಾಯಿಂಟನ್ನು ಕಟ್ ಮಾಡ್ಕೊಂಡಾಗ. ವೀಕ್ಷಕರೇ, ಸ್ವಲ್ಪ ಪವರ್ ಕಟ್ಟಾಗಿದೆ. ಸೊ ಹಾಗಾಗಿ ಮ್ಯಾನುವಲಿ ರೋಟೇಷನ್ನ ಮಾಡ್ಕೊಳ್ಬಹುದು. ಸೊ ಮ್ಯಾನುವಲಿ ರೋಟೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಜಸ್ಟ್ ಅದ್ರ ಮೇಲೆ ಇಟ್ಟು ಈ ರೀತಿ ಸ್ಟಿಚಿಂಗನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಓಕೆನಾ? ಸೇಮ್ ಸ್ಟಿಚಿಂಗ್ ಮೇಲೆ ಸ್ಟಿಚಿಂಗ್ ಬೀಳುವಂಥದ್ದು. ಓಕೆನಾ? ಓಕೆ, ಈ ರೀತಿ ಆಗುತ್ತೆ. ಈ ರೀತಿ ಆದಮೇಲೆ ಜಸ್ಟ್ ಅದನ್ನು ಎಷ್ಟಿದೆ ಅಷ್ಟು ಕಟ್. ಇಲ್ಲಿ ಹೊಲಿಗೆ ಹಾಕೋದನ್ನು ಮಾತ್ರ ಮರಿಬಾರ್ದು. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್, ಪ್ರತಿ ಇದರಲ್ಲೂ ಹೇಳ್ತಾ ಇದ್ದೀನಿ ನಿಮಗೆ. ಜಸ್ಟ್ ನಾವೇನು ಮಾಡಬೇಕು, ನಿಧಾನಕ್ಕೆ ಬುಡಕ್ಕೆ ಹೊಲಿಗೆಯನ್ನು ಬಿಡಬೇಕಾಗತ್ತೆ.
piping ಫಿನಿಶಿಂಗ್ ಬರಲೇಬೇಕು ಅಂದರೆ ಎಲ್ಲ ಅಡಗಿರೋದು ಈ ಸ್ಟಿಚಿಂಗಲ್ಲಿ. ಈ ಹೊಲಿಗೆ ಹಾಕಬೇಕು ಆದರೆ ಈ ಫ್ಯಾಬ್ರಿಕ್ ಈ ಕಡೆನೇ ಇರಬೇಕು ಮತ್ತು ಈ ಕಡೆ ಇಟ್ಕೊಳ್ಬಾರ್ದು. ಈ ವಿಷಯ ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಇದಾದ ನಂತರ ನಿಮ್ಮ piping ಬ್ಯಾಕ್ ಸೈಡ್ ರೆಡಿ ಆಗುತ್ತೆ. ಓಕೆನಾ? ಫಸ್ಟು ಒಳಗಡೆ ನೋಡ್ಕೊಳ್ಳಿ, ನಿಮಗೆ ಫಿನಿಶಿಂಗ್ ಪರ್ಫೆಕ್ಟಾಗಿ ಬಂದಿರುತ್ತೆ. ಓಕೆನಾ? ಎಲ್ಲೂ ಏನೂ ಸಮಸ್ಯೆ ಇರಲ್ಲ. ಸೊ ಇಲ್ಲಿ ಕರೆಕ್ಟಾಗಿ ನಿಮಗೆ ಕೂತ್ಕೊಂಡಿದೆ ಒಳಗಡೆ ಅಂತಂದರೆ ಹೊರಗಡೆನೂ ಪರ್ಫೆಕ್ಟಾಗಿ ನಿಮಗೆ ಕಾಣುತ್ತೆ ಅಂತ ಅರ್ಥ. ಓಕೆನಾ? ನೋಡಿ, ಪರ್ಫೆಕ್ಟಾಗಿ ನಿಮಗೆ piping ಅಂತಕ್ಕಂಥದ್ದು ಕೂತ್ಕೊಂಡಿದೆ, ಎಲ್ಲೂ ಏನು ಮಿಸ್ಟೇಕ್ ಆಗಿಲ್ಲ. ಕರೆಕ್ಟ್ ರೌಂಡ್ ಶೇಪ್ ಇದೆ, ಎಲ್ಲ ಕರೆಕ್ಟಾಗಿದೆ. ಈಗ ಏನು ಮಾಡಬೇಕು, ಫೈನಲ್ ಔಟ್ಲಿಕ್ ನೀವು ಹೊಲಿಗೆನ ಹಾಕ್ಕೊಳ್ತಕ್ಕಂಥದ್ದು. ಓಕೆನಾ? I hope ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.